ಗದಗಬೆಟಗೇರಿ ಅವಳಿ ನಗರ ಇಂದು ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಹೇಳಿಕೆ ನೀಡಿದ ಕುರಿತು ದಲಿತ ಹಾಗೂ ಅಲ್ಪಸಂಖ್ಯಾತ ಹಾಗೂ ಜಯ ಕರ್ನಾಟಕ ಸಂಘಟನೆ ಇನ್ನು ಮುಂತಾದ ಸಂಘಟನೆಗಳು ಸೇರಿ ಇಂದು ಬಂದ್ಗೆ ಕರೆ ನೀಡಲಾಗಿತ್ತು ಬೆಳ್ಳಂಬೆಳಿಗ್ಗೆ ನಗರದ ಮುಳುಗುಂದ ನಾಕಾದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗುವ ಹಾಗೂ ಅಮಿತ್ ಶಾ ಅವರ ರಾಜೀನಾಮೆ ಪಡೆಯಬೇಕು ಅಂತ ಘೋಷಣೆ ಕೂಗಿದ್ರು ಇವತ್ತು ನಾವು ಸಾಂಕೇತಿಕವಾಗಿ ಗದಗ ಬಂಧನ ಆಚರಣೆ ಮಾಡ್ತಾ ಇದೀವಿ ದಲಿತ ಅಲ್ಪಸಂಖ್ಯಾತ ಪ್ರಗತಿಪರ ಎಲ್ಲ ಸಂಘಟನೆಗಳ ಕೂಟ ವತಿಯಿಂದ ನಮ್ಮ ಉದ್ದೇಶ ಇಷ್ಟೇ ಏನಿವತ್ತು ಇತ್ತೀಚೆಗೆ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂತ ಅಮಿತ್ ಶಾ ಅವರು ಅಸಮದವಾಗಿರ್ತಕ್ಕಂಥ ಅವಮಾನಕರವಾಗಿರ್ತಕ್ಕಂಥ ಹೇಳಿಕೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಕೊಟ್ಟಿರ್ತಕ್ಕಂಥದ್ದು ನಾವು ಕಾಣಿಸ್ತಾ ಇದೀವಿ ನಮಗೆಲ್ಲ ಗೊತ್ತದ ಅವ್ರು ಮಾತಾಡಿರತಕ್ಕಂಥದ್ದು ಏನ್ರಿ ಬರೀ ನೀವು ಇತ್ತೀಚಿಗೊಂದು ಫ್ಯಾಷನ್ ಬಿಟ್ಟದ ಬರೀ ಅಂಬೇಡ್ಕರ್ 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 ಅನ್ಕೊಂತ ಹೋಗ್ತೀರಿ ಅಷ್ಟು ಬಾರಿ ನೀವು ಅಂಬೇಡ್ಕರ್ ಅವ್ರಕ್ಕಿಂತ ನೀವು ಆ ದೇವರನ್ನ ಸ್ಮರಣೆ ಮಾಡಿಬಿಟ್ರೆ ನಿಮಗೆ ಏಳು ಜನ್ಮಗಳ ಒಂದು ಮೋಕ್ಷ ಸಿಗ್ತಿತ್ತು ಅಂತಕ್ಕಂಥ ಮಾತನ್ನು ಹೇಳಿದ್ರು ನಾವು ಅಂಥ ಮೋಕ್ಷ ನಮಗೆ ಅವಶ್ಯಕತೆ ಇಲ್ಲ ನಮ್ಗೆ ಬದುಕುಗಳನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಮಹಾ ನಾಯಕನ ನೆನೆಸ್ತೀವಲ್ಲ ಅಲ್ಲಿ ಸಿಗುವಂಥ ಮೋಕ್ಷವೇ ನಮಗೆ ಶಾಶ್ವತ ಅಂತಕ್ಕಂಥದ್ದು ನಮ್ಮದ ಒಂದು ಮನದಾದ ಮಾತು ಹಾಗಾಗಿ ಅಂಬೇಡ್ಕರ್ ಏನು ಒಂದು ಬಾಬಾ ಸಾಹಿಬ್ವಾಗಿ ನಾವು ಒಕ್ಕೋರ್ಲಿಂದ ಗದಗ ಜಿಲ್ಲೆ ಎಲ್ಲ ಸಮಸ್ತ ಶೋಷಿತರ ಪರವಾಗಿ ದಲಿತ ಪರ ಸಂಘಟನೆಗಳು ಆಮೇಲೆ ಪ್ರಗತಿ ಪರ ಸಂಘಟನೆಗಳು ಅಲ್ಪಸಂಖ್ಯಾತರ ಸಂಘಟನೆಗಳು ಕಂಡಿಸ್ತಾ ಇದ್ದೀವಿ ಈ ಈ ಒಂದು ನಮ್ಮ ಹೋರಾಟಕ್ಕ ಗದಗ ಸಮಸ್ತ ಎಲ್ಲ ವ್ಯಾಪಾರಸ್ಥರು ಅದರೊಂದಿಗೆ ರಾಜೀನಾಮೆ ಪಡೆಯದಿದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೂಡ ನೀಡಿದ್ರು ಹಾಗೂ ಅಮಿತ್ ಶಾ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಭಾವಚಿತ್ರ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು ಅದರೊಂದಿಗೆ ಅಂಗಡಿ ಮುಂಗಟ್ಟುಗಳನ್ನು ಹಾಗೂ ಬಸ್ ಡಿಪೋಗೆ ತೆರಳಿ ಒತ್ತಾಯ ಪೂರ್ವಕವಾಗಿ ಬಂದ್ ಮಾಡಿಸುವುದು ಕಂಡು ಬಂದಿತು ಕಾದು ನೋಡಬೇಕಿದೆ ಇಂದಿನ ಬಂದ್ ಯಶಸ್ವಿ ಆಗುತ್ತಾ ಇಲ್ವಾ ಮಿಶ್ರ ಪ್ರತಿಕ್ರಿಯೆನಾ ಅನ್ನೋದನ್ನ ನಮ್ಮ ಉಸಿರುಸಿರು ನಮ್ಮ ಹಾದಿ ನಮ್ಮ ಹಾದಿ ನಮ್ಮ ಹಾದಿ ನಮ್ಮ ಶಕ್ತಿ ಸಾವಿರ ಸಾವಿರ ಕೋಟಿ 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 ಅವರು ಕೂಡ ಕರಿಬಂತಕ್ಕಂಥ ಮಾತನ್ನ ಹೇಳ್ತಾ ಬಾಬಾ ಸಾಧ